ಭಾರಿ ಸಂಕಷ್ಟಕ್ಕೆ ಸಿಲುಕಿದ್ರ ಕರ್ನಾಟಕದ ಹನಿ ಟ್ರಾಪಿಸ್ಟ್ಗಳು. ಸುಪ್ರೀಂ ಕೋರ್ಟ್ ತಲುಪಿರುವಂತದ್ದು ಹನಿ ಟ್ರ್ಯಾಪ್ ಪ್ರಕರಣ. CBI ಅಥವಾ SIT ತನಿಖೆಗೆ ಆಗ್ರಹಿಸಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನು ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಕೆ ಮಾಡಲಾಗಿದೆ. ಸೊ ಈಗ ಭಾರಿ ಸಂಕಷ್ಟಕ್ಕೆ ಹಾಗಾದ್ರೆ ಕರ್ನಾಟಕದ ಹನಿ ಟ್ರಾಪಿಸ್ಟ್ಗಳು ಸಿಲ್ಕ್ ಹಾಕೊಂಡ್ರ ಅನ್ನುವ ಪ್ರಶ್ನೆ ಇದೆ. Because honey trap ಪ್ರಕರಣದ ತನಿಖೆಗೆ ಆಗ್ರಹಿಸಿ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. CBI ಅಥವಾ SIT ತನಿಖೆ ಯಾವುದಾದ್ರೂ ಒಂದು ತನಿಖೆ ಆಗಲೇಬೇಕು ಅಂತ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ನಲ್ಲಿ ಸಲ್ಲಿಕೆ ಮಾಡಲಾಗಿದೆ. ಜಾರ್ಖಂಡ್ನ ಬಿನಯ್ ಕುಮಾರ್ ಸಿಂಗ್ ಅನ್ನೋರು ಈ ಒಂದು ಅರ್ಜಿಯನ್ನ ಹಾಕಿದ್ದಾರೆ ಸುಪ್ರೀಂ ಕೋರ್ಟ್ನಲ್ಲಿ. ಇವತ್ತು ಅದರ ವಿಚಾರಣೆ ಇದೆ. ಈ ಅರ್ಜಿಯ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಡೆಯಲಿದೆ. ಕರ್ನಾಟಕ ವಿಧಾನಸಭೆ ಅಧಿವೇಶನದಲ್ಲೇ ಈ ಕೇಸ್ ಪ್ರಸ್ತಾಪ ಆಗಿದೆ. ಒಂದು ಫ್ಲೋರ್ ಆಫ್ the house ಈ ವಿಚಾರ ಪ್ರಸ್ತಾಪ ಆಗಿದೆ. ಸಚಿವರೇ ತಮ್ಮ ಮೇಲೆ ಹನಿ ಟ್ರ್ಯಾಪ್ ಯತ್ನ ನಡೆದಿದೆ ಅಂತಾನೂ ಹೇಳಿದ್ದಾರೆ. ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ 48 ನಾಯಕರ ಪೆನ್ಡ್ರೈವ್ ಇದೆ ಅಂತ ಹೇಳಿದ್ದಾರೆ ಸಚಿವರು. ಇದು ಗಂಭೀರ ವಿಚಾರ, ದೊಡ್ಡ ಮಟ್ಟದ ತನಿಖೆ ಆಗಬೇಕು. ಕರ್ನಾಟಕ ಸರ್ಕಾರದ ಪ್ರಭಾವ ಮುಕ್ತ ಸಂಸ್ಥೆಯಿಂದ ತನಿಖೆ ಆಗಬೇಕು. ಸುಪ್ರೀಂ ಕೋರ್ಟ್ನ ಹಾಲಿ ಮತ್ತು ನಿವೃತ್ತ ನ್ಯಾಯಮೂರ್ತಿಗಳ ವಿಚಾರಣೆ ಅಥವಾ ಮೇಲ್ವಿಚಾರಣೆ ಇದರಲ್ಲಿ ಇರಬೇಕು. ಕೇಸ್ನ ಪರೋಕ್ಷ ಅಥವಾ ಪ್ರತ್ಯಕ್ಷ ವ್ಯಕ್ತಿಗಳ ಪಾತ್ರದ ಬಗ್ಗೆ ತನಿಖೆ ಆಗಬೇಕು. ದೋಷಿಗಳು ಅಂತ ಕಂಡು ಬಂದ್ರೆ ಅವರ ವಿರುದ್ಧ ಕೂಡಲೇ ಕೇಸು ದಾಖಲಿಸಬೇಕು. ತುರ್ತು ಅರ್ಜಿಯಲ್ಲಿ ಇದೆಲ್ಲವನ್ನು ಸಹ ಬಿನಯ್ ಕುಮಾರ್ ಸಿಂಗ್ ಅನ್ನೋರು ಮನವಿ ಮಾಡ್ಕೊಂಡಿದ್ದಾರೆ. ಇವರು ಜಾರ್ಖಂಡ್ ಮೂಲದವರು. ಇವತ್ತೇ CBI ತನಿಖೆಗೆ ಹಾಗಾದ್ರೆ ಸುಪ್ರೀಂ ಕೋರ್ಟ್ ಆದೇಶಿಸುತ್ತಾ ಅನ್ನುವ ಪ್ರಶ್ನೆ ಇದೆ. ಸೊ ಇವತ್ತಿನದು ಸುಪ್ರೀಂ ಕೋರ್ಟ್ ಅವಕಾಶ ಮಾಡಿಕೊಟ್ಟರೆ CBI ತನಿಖೆಗೆ ಇವತ್ತಿನ ಅರ್ಜಿಯ ವಿಚಾರಣೆಯಲ್ಲೇ ಎಲ್ಲೋ ಒಂದು ಕಡೆ ಈ ಹನಿ ಟ್ರಾಪ್ ಮಾಡಿದ್ದಾರೆ ಅಂತ ಹೇಳಾಗ್ತಾ ಇರ್ತಕ್ಕಂಥವ್ರಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಅನ್ನೋದು ಗೊತ್ತಾಗ್ತಾ ಇದೆ.